Hi friends, welcome back to my channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಮ್ಯಾಂಗ್ಳೂರಿಯನ್ಸ್ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ. ಇದು ಮುಳ್ಳು ಸೌತೆಯ ಅಡ್ಡೆ, cucumber rice cake. ಇದೊಂದು ಬೆಳಗ್ಗಿನ ತಿಂಡಿ, thekkaremandas ಅಂತಾನೂ ಹೇಳ್ತಾರೆ. ಇದನ್ನು ಹೇಗೆ ಮಾಡೋದಂತ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. mullusouthe ಅರ್ಧ ಕೆಜಿ, ದೋಸಾ ರೈಸ್ 2 ಲೋಟೆ, ತೆಂಗಿನಕಾಯಿ ತುರಿ 1 ಕಪ್, ಬೆಲ್ಲ 1 ಕಪ್, ಏಲಕ್ಕಿ 4, ರುಚಿಗೆ ತಕ್ಕಷ್ಟು ಉಪ್ಪು. ಮುಳ್ಳು ಸೌತೆಯನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿಕೊಳ್ಳಿ. ಇದು ಎಳತ್ತು ಇರುವ ಕಾರಣ ಸಿಪ್ಪೆ ತೆಗೆಯುವ ಅಗತ್ಯ ಇಲ್ಲ. 2 ಲೋಟ ಅಕ್ಕಿ ಚೆನ್ನಾಗಿ ತೊಳೆದು 4 ಗಂಟೆ ನೆನೆಸಿಟ್ಟಿದ್ದೇನೆ. ಇದನ್ನು ಈಗ ನಾವು ನುಣ್ಣಗೆ ರುಬ್ಬಿಕೊಳ್ಳಬೇಕು. ಮೊದಲಿಗೆ ಅಕ್ಕಿ ರುಬ್ಬುವಾಗ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಸೇರಿಸಿ ಗ್ರೈಂಡ್ ಮಾಡಬೇಕು. ನೀವು ಎಷ್ಟು ಫೈನಾಗಿ ರುಬ್ಬುತ್ತೀರಾ ಅಷ್ಟು ಚೆನ್ನಾಗಿ ಬರುತ್ತದೆ.
Shining down, pies descalzos on the ground.
ಈಗ ಮುಳ್ಳು ಸೌತೆಯನ್ನು ನೈಸಾಗಿ ಕಡಿಯಬಾರದು, ತರಿತರಿಯಾಗಿ ಕಡಿಯಬೇಕು. ಈ ಮುಳ್ಳು ಸೌತೆ ದೇಹವನ್ನು ತಂಪಾಗಿಸುತ್ತೆ, ಜೀರ್ಣಕ್ರಿಯೆಗೆ ಸಹ ಒಳ್ಳೆಯದು. ಆಮೇಲೆ ಈ ಮಿಶ್ರಣಕ್ಕೆ ಸೇರಿಸಿ. ಈಗ ಉಳಿದ ಬೆಲ್ಲ, ಏಲಕ್ಕಿ ಮತ್ತು ತೆಂಗಿನ ತುರಿಯನ್ನು ರುಬ್ಬಿ ನೈಸಾಗಿ ಕಡಿಯಬೇಕು. ಆಮೇಲೆ ಈ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಂದು ತುದಿ ಬಾಳೆ ಎಲೆಯನ್ನು ಸ್ಟವ್ ಮೇಲೆ ಇಟ್ಟು ಈ ಥರ ಬಾಡಿಸಬೇಕು. ಆಮೇಲೆ ಇದನ್ನು ಚೆನ್ನಾಗಿ ತೊಳೆದು ತುಪ್ಪ ಸವರಿ ಇಡಬೇಕು.
Break it down, feel the sway. Cerca de mí, don't run away. Beats, let's ignite.
ಈಗ ಇಡ್ಲಿ ಪಾತ್ರೆಯಲ್ಲೇ ಮೊದಲೇ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಬಿಸಿಯಾದ ಮೇಲೆ ಬಾಡಿಸಿದ ಬಾಳೆ ಎಲೆಯನ್ನು ಇದರಲ್ಲಿ ಇಡಬೇಕು. ಇದಕ್ಕೆ ಹಿಟ್ಟನ್ನು ಸುರಿಯಬೇಕು. ಹಿಟ್ಟು ತುಂಬ ದಪ್ಪನೂ ಇರಬಾರದು, ತೆಳು ಕೂಡ ಇರಬಾರದು. ಈಗ ಇದನ್ನು ಮುಚ್ಚಳ ಮುಚ್ಚಿ 35 ನಿಮಿಷ ಹೈ ಫ್ಲೇಮ್ನಲ್ಲಿ ಬೇಯಿಸಬೇಕು. ನೋಡಿ, ಈಗ 35 ನಿಮಿಷ ಆಯಿತು. ಈಗ ಇದು ಬೆಂದಿದೆ. ಸ್ವಲ್ಪ ಹೊತ್ತು ಮುಚ್ಚಳ ತೆಗೆದಿಡಿ, ತಣ್ಣಗೆ ಆಗಲಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಸಾಫ್ಟಾಗಿ ಕೂಡ ಬಂದಿದೆ. Now it's ready to taste. ಇಷ್ಟೇ ಇವತ್ತಿನ ರೆಸಿಪಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.